ಪದೇ ಪದೇ ಬಿಜೆಪಿ ಅವ್ರಿಗೆ ಬೈಯೋ ಸಂಬಂಧ ಭಾಳ ಯತ್ನಾಳ್ ಭಾಳ ಹರಿ ಬಿಡ್ತಿತ್ತು. ಯಾಕಂದ್ರೆ ನಮ್ಮ ರಾಜ್ಯ ಅಧ್ಯಕ್ಷರು ಬೈದು ಬೈದು ಸಾಕು ಮಾಡಿಟ್ಟಿದ್ರು ಬಸವನವ್ರಿಗೆ. ಇವತ್ತು ಉಚ್ಚಾಟನೆ ಮಾಡೋದು ಭಾಳ ಖುಷಿ ತಂದೈತೆ ನಮ್ಮ ಬಿಜಾಪುರ ಮಂದಿಗೆ.
ಯಾವ ತರ ಸಂಭ್ರಮ?
ಯಾ ಪಟಾಕ್ಷಿ ಹಚ್ಚಿ ಸ್ವೀಟ್ ಹಂಚ ತಿನ್ಸು.
ನೀವು ಯಾವ ಗೊತ್ತೈತ್ರಿ?
ಏ ಆಗ ಒಂದು ಅರ್ಧ ತಾಸಿಂದ ಗೊತ್ತ. ಹಾ, ಎಲ್ಲ ಒಂದು ಪಕ್ಷ.
ನೀವು
ಇಲ್ಲ, ಉಚ್ಚಾಟನೆ ಮಾಡೋದು ಭಾಳ ಖುಷಿ ತಂದೈತೆ ನಮ್ಗೆ.
ಎದಕ್ರಿ?
ಬಿಜೆಪಿ ಬಿಜಾಪುರ ಸಿಟಿಗೆ ಪೈಲ ಅಂದ್ರೆ ವಿಜಯೇಂದ್ರಗೆ ನಮ್ಮ ಪಾರ್ಟಿ ಅವ್ರಿಗೆ ನಮ್ಗೆ ಬೈದ ಸಂಬಂಧ. ದಿವಸ ಎದಕ್ಕೆ ನಮ್ಮ ಪಾರ್ಟಿ ಅವ್ರಿಗೆ ನಮ್ಗೆ ಬೈತಿದ್ರು ಅವ್ರು. ಅದ್ರ ಸಂಬಂಧ ಅವ್ರು ಉಚ್ಚಾಟನೆ ಮಾಡೋದು ಭಾಳ ಖುಷಿ ತಂದದ್ದು.
ಈಗ ನೀವು ಪಟ್ಟಣ ಶೆಟ್ಟಿ ಅವ್ರ ಬಣದ ಪರವಾಗಿ ಮಾಡಿದ್ರು ಹೆಂಗ್ರಿ?
ಇದು ಬಿಜೆಪಿ ಸಂಬಂಧ ರೀ. ಮತ್ತೇನು ಇದು ಉಗಾದಿ ಗಿಫ್ಟ್ ಐತಿ ಇದು. ಅವ್ರು ಹೇಳ್ತಿಲ್ಲ ಉಗಾದಿ ಗಿಫ್ಟ್ ಸಿಗ್ತೈತೆ ಅಂತ ಹೇಳಿ ಅವ್ರಿಗೆ ಸಿಕ್ಕೈತಿ ಉಗಾದಿ ಗಿಫ್ಟ್.
ನಿಮ್ಮ ಹೆಸರು ಹೇಳ್ರಿ.
ರಾಜು ಅನ್ನೋರು. ಪದೇ ಪದೇ ಬಿಜೆಪಿ ಅವ್ರಿಗೆ ಬೈಯೋ ಸಂಬಂಧ ಭಾಳ ಯತ್ನಾಳ್ ಭಾಳ ಹರಿ ಬಿಡ್ತಿತ್ತು. ಯಾಕಂದ್ರೆ ನಮ್ಮ ರಾಜ್ಯ ಅಧ್ಯಕ್ಷರು ಬೈದು ಬೈದು ಸಾಕು ಮಾಡಿಟ್ಟಿದ್ರು ಬಸವನವ್ರಿಗೆ. ಇವತ್ತು ಉಚ್ಚಾಟನೆ ಮಾಡೋದು ಭಾಳ ಖುಷಿ ತಂದೈತೆ ನಮ್ಮ ಬಿಜಾಪುರ ಮಂದಿಗೆ.
ಯಾವ ತರ ಸಂಭ್ರಮ?
ಯಾ ಪಟಾಕ್ಷಿ ಹಚ್ಚಿ ಸ್ವೀಟ್ ಹಂಚ ತಿನ್ಸು.
ನೀವು ಯಾವ ಗೊತ್ತೈತ್ರಿ?
ಏ ಆಗ ಒಂದು ಅರ್ಧ ತಾಸಿಂದ ಗೊತ್ತ. ಹಾ, ಎಲ್ಲ ಒಂದು ಪಕ್ಷ.
ಅಂದ್ರೆ
ಇಲ್ಲ, ಉಚ್ಚಾಟನೆ ಮಾಡೋದು ಭಾಳ ಖುಷಿ ತಂದೈತೆ ನಮ್ಗೆ.
ಎದಕ್ರಿ?
ಬಿಜೆಪಿ ಬಿಜಾಪುರ ಸಿಟಿಗೆ ಪೈಲ ಅಂದ್ರೆ ವಿಜಯೇಂದ್ರಗೆ ನಮ್ಮ ಪಾರ್ಟಿ ಅವ್ರಿಗೆ ನಮ್ಗೆ ಬೈದ ಸಂಬಂಧ. ದಿವಸ ಎದಕ್ಕೆ ನಮ್ಮ ಪಾರ್ಟಿ ಅವ್ರಿಗೆ ನಮ್ಗೆ ಬೈತಿದ್ರು ಅವ್ರು. ಅದ್ರ ಸಂಬಂಧ ಅವ್ರು ಉಚ್ಚಾಟನೆ ಮಾಡೋದು ಭಾಳ ಖುಷಿ ತಂದದ್ದು.
ಈಗ ನೀವು ಪಟ್ಟಣ ಶೆಟ್ಟಿ ಅವ್ರ ಬಣದ ಪರವಾಗಿ ಮಾಡಿದ್ರು ಹೆಂಗ್ರಿ?
ಇದು ಬಿಜೆಪಿ ಸಂಬಂಧ ರೀ. ಮತ್ತೇನು ಇದು ಉಗಾದಿ ಗಿಫ್ಟ್ ಐತಿ ಇದು. ಅವ್ರು ಹೇಳ್ತಿಲ್ಲ ಉಗಾದಿ ಗಿಫ್ಟ್ ಸಿಗ್ತೈತೆ ಅಂತ ಹೇಳಿ ಅವ್ರಿಗೆ ಸಿಕ್ಕೈತಿ ಉಗಾದಿ ಗಿಫ್ಟ್.
ನಿಮ್ಮ ಹೆಸರು ಹೇಳ್ರಿ.
ರಾಜು ಅನ್ನೋರು.